Hi, welcome back to Kavya Jaga YouTube channel. ನಾನು ಕಾವ್ಯ. ನಾನಿವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಜಿ ಡೇ. ನಾನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಏನು ಮಾಡೋಣ, ಏನು ಮಾಡೋಣ ಚಿನ್ನು? ಚಪಾತಿ ಮಾಡಲಾ ಮೆಂತ್ಯ ಸೊಪ್ಪಿಂದು? ಓಕೆ, ಮೆಂತ್ಯ ಸೊಪ್ಪಿನ ಚಪಾತಿ ಪರೋಟ ಥರ ಮಾಡಿ ಅದಕ್ಕೆ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪುಟಣಿ, ಬೈಲಿ. ನನ್ನ ಮಗಂಗೊಂದು ಕೆಲಸ ಕೊಡ್ತೀನಿ ಇವತ್ತು. ಬರ್ ಮಗ್ನೇ ಇಲ್ಲಿ. ಎಲ್ಲ ತುಂಬತೈತಿ ಮಿಷಿನಿಗೆ ನನ್ನ ಮಗ. ನನ್ನ ಮಗ ಮನೇಲಿದ್ದರೆ ಈ ಥರ ಚಿಕ್ಕ ಪುಟ್ಟ ಎಲ್ಪ್ಗಳು ತುಂಬಾ ಮಾಡಿಕೊಡುತ್ತೆ. ಇನ್ನು ಚಿಕ್ಕವನಂತೂ ಕೇಳಂಗೆ ಇಲ್ಲ ಅವನ್ನ. ನಾನು ಮಾಡೋದೆಲ್ಲ ಸ್ವಲ್ಪ ಗಲೀಜು ಮಾಡೋದೇ ಜಾಸ್ತಿ ಆಗುತ್ತೆ ಹೊರತು ಅವ್ನು ನನಗೇನು ಎಲ್ಪ್ ಮಾಡೋದಿಲ್ಲ. ದೊಡ್ಡವನು ಸ್ವಲ್ಪ ಎಲ್ಪ್ ಮಾಡ್ಕೊಡ್ತಾನೆ, ಬಟ್ಟೆ ಹಾಕೋದು, ಬಟ್ಟೆ ತೆಗೆಯೋದು ಮಿಷಿನಿಗೆ ಎಲ್ಲ. ಮಿಷಿನ ನಾನು ಆಫ್ ಮಾಡೇ ಹಾಕೋದು ಯಾವಾಗ್ಲೂ, ಮಕ್ಕಳ ಇರೋದ್ರಿಂದ. ಅವ್ರು ಇದ್ದಾಗ ನಾನು ಆನೇ ಮಾಡೋದಿಲ್ಲ. ನಾನು ಇವಾಗ ಹಾಕ್ಬಿಟ್ಟು ಅವರು ನಾವು ಶಾಪ್ ಹತ್ರಕ್ಕೆ ಹೋದ್ಮೇಲೆ ಆನ್ ಮಾಡಿರ್ತೀನಿ. ಅದನ್ನು ಹಾಕುವ.
ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ಮೆಂತ್ಯ ಸೊಪ್ಪಿನ ಪರೋಟ ಮತ್ತು ಚಟ್ನಿನ ಮಾಡ್ತಿದ್ದೆ, ಕಾಯಿ ಚಟ್ನಿನ. ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೆ ನಾನು. ಹೆವಿ ಅಂತ ಎಲ್ಲ ಏನು ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ಮಕ್ಕಳೆಲ್ಲ ಬೆಳಗ್ಗೆ ಹಾಲೆಲ್ಲ ಕುಡಿಯೋದ್ರಿಂದ ಸ್ವಲ್ಪ ಟಿಫನ್ ಎಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು. ಸುಮ್ಮನೆ ವೇಸ್ಟ್ ಆಗುತ್ತೆ. ಮತ್ತು ಯಾರೂ ಇರಲ್ಲ ಜೊತೇಲಿ, ನಾನು, ನನ್ನ ಹಸ್ಬೆಂಡು, ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಇಲ್ಲ ಮನೇಲಿ ಯಾರಾದರೂ ಅಪ್ಪ ಅಮ್ಮ ಅವರೆಲ್ಲ ಇರ್ತಾರೆ ಅಂತಂದರೆ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರು ನಡೆಯುತ್ತೆ. ನಾವಿರೋದು ಇಬ್ಬರಿಬ್ಬರೇ ಇರೋದ್ರಿಂದ ಮಕ್ಕಳು ತಿಂದರೆ ಅವಾಗಿನೂ ಎದ್ದು ಹಾಲು ಗೀಲು ಕುಡ್ದಿರ್ತಾರೆ. ತಿಂದರೆ ಒಂದು ಚಪಾತಿ, ಇಲ್ಲಾಂದರೆ ಒಂದರಲ್ಲೂ ಅರ್ಧ ಅಷ್ಟೇ ಅವ್ರು ತಿನ್ನೋದು. ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಮಾಡ್ಕೊಂಡಿದ್ದೆ. ಇದಕ್ಕೆ ನಾನು ಮೆಂತ್ಯ ಸೊಪ್ಪು ಮತ್ತು ಏನು ಹಿಟ್ಟನ್ನು, ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಆಯಿಲು, ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು, ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಒಂದು 10 ಮಿನಿಟ್ಸ್ ಬಿಟ್ಟಿದ್ದೆ. ಆಮೇಲೆ ಅವರಿಬ್ಬರು ತುಂಬ ಗಲಾಟೆ ಮಾಡ್ತಿದ್ರು ಅಂತ ಅಂದ್ಬಿಟ್ಟು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಒಂದು 10 ಮಿನಿಟ್ಸ್ ಆದಮೇಲೆ ಚಟ್ನಿ ಎಲ್ಲ ಮಾಡಿಕೊಂಡು, ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಬಟ್ರನ್ನ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ಬಟ್ರ್ ಹಾಕ್ಕೊಡೋದ್ರಿಂದ ಇಷ್ಟ ಆಗುತ್ತೆ. ನಮಗೂ ಬಟ್ರ್ ಹಾಕ್ಕೊಂಡು ತಿನ್ನೋದ್ರಿಂದ ನಮಗೂ ಇಷ್ಟ. ಚಪಾತಿಗೆ ಬಟ್ರ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಆ ಬಟ್ರನ್ನ ಹಾಕ್ಕೊಂಡು ಎರಡು ಕಡೆ ನೀಟಾಗಿ ಸುತ್ಕೊಂಡಿದ್ದೆ. ಚೆನ್ನಾಗಾಗಿತ್ತು. ಬೆಳಗ್ಗೆ ಟಿಫನ್ ಕೂಡ ತುಂಬಾ ಚೆನ್ನಾಗಿತ್ತು, ಲೈಟಾಗಿತ್ತು. ಇದಾದಮೇಲೆ ಮಕ್ಕಳು ಕೂಡ ಕೊಟ್ಟೆ. ಅವ್ರೇನು ಹೇಳ್ತಾರೆ ಬನ್ನಿ.
ಸೂಪರ್ ಹತ್ತಿದ್ರ. ಹಾಂ.
ತಿನ್ನು ಫಾಸ್ಟ್ ಮತ್ತೆ ತಿಂದು ಹೇಳು ಹೆಂಗೈತೆ ಅಂತ. ನಿನ್ ಕೈ ತೊಳೆದಲ್ಲೇ ಬಂದು ಕೂತಿದ್ಯಾ? ಚೆನ್ನಾಯ್ತಾ? ಓಕೆ.
ನನ್ನ ದೊಡ್ಡ ಮಗ ಅಂತೂ ತಿನ್ಕೊಂಡು ಅವನಿಗೆ ಹಾಕಿರೋದು ಒಂದು ಚಪಾತಿನ ಪೀಸ್ ಪೀಸ್ ಮಾಡಿ ಹಾಕಿದ್ದೆ. ಇಲ್ಲಿ ನೋಡಿ, ನನ್ನ ಮಗ ಅವನಿಗೆ ತಿನ್ನಿಸ್ತಾ ಇರೋದು.
ಹಂಗೆ ಹತ್ತುತ್ತಾರ ಮೇಕೆ?
ತುಂಬ ನಾಟಕ ಆಡ್ತಾನೆ ತಿನ್ನೋದಕ್ಕಾಗಲಿ ಒಂದು ಏನಕ್ಕಾದರೂ ತುಂಬ ನಾಟಕಗಳು ಜಾಸ್ತಿ.
ಹಾಂ, ಹತ್ತಬಾರ್ದಂಗೆ ಬೀಳ್ತಾರೆ ಕೆಳಗಡೆ ಕಿಳಿ, ಕೆಳಗಡೆಗೆ ಇಳಿಯವ.
ಏನಾದರೂ ಕೆಳಗಡೆಗೆ ಏನಾದರೂ ಮಿಸ್ ಆದರೆ ಹೆಂಗಾಗ್ಬೇಡ.
ನೀನು ಜಾಣ ಮಗ, ಹಂಗೆಲ್ಲ ಹತ್ತುತ್ತಾರ ನೋಡು. ಅಣ್ಣ ಎಷ್ಟು ನೀಟಾಗಿ ತಿನ್ನಿಸ್ತವನೆ.
ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಹೇಳಿದ್ರು ಅಷ್ಟೇ, ಕೇಳೋದೇ ಇಲ್ಲ ಈ ಮನುಷ್ಯ ಅಂತುವೆ.
ಕೆಳಗಡೆ ಕುತ್ಕೊಂಡು ತಿನ್ನು.
ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾ ಇರ್ತಾರೆ, ಏನು ಹುಟ್ಟಿಬಿಟ್ಟಪ್ಪ ನನ್ನ ಹೊಟ್ಟೆಲಿ ಅಂತ.
ಇದೆಲ್ಲ ಮುಟ್ಬೇಡ ಸ್ಪೈಡ್ರ. ಹ್ಞೂ ಹ್ಞೂ ಬೇಡ ಬರವ.
ತುಂಬ ತಲಹರಟೆ, ಶುದ್ಧ ತಲಹರಟೆ. ಇವನು ಒಬ್ಬಿದ್ರೆ ನಮಗೆ ನಿಜವಾಗ್ಲೂ ಬೇಜಾರಾಗೋದಿಲ್ಲ, ಮಾತ್ರ ಕೆಲಸ ಜಾಸ್ತಿ ಇರುತ್ತೆ ನಮಗೆ ಇವನಿಂದ.
ಅದು ಎಡ್ಕಲ್ಲ ನನಗೆ ಹೋಯ್ತೈತೆ ನೋಡಲ್ಲಿ. ಬೈ ಕಡೆಗೆ.
ಬೇಜಾರು ಅನ್ನೋದು ಕಡಿಮೆ ಬಿಟ್ಟರೆ ಕೆಲಸ ಮಾತ್ರ ತುಂಬಾ ಇರುತ್ತೆ. ಇದಾದಮೇಲೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳು ಬಂದಾಗ ಏನಾದರೂ ಕೇಳ್ತಾನೆ ಇರ್ತಾರೆ ನಮ್ಮ ಅಂಗಡಿಯಿಂದ ಅಂತ ಅಂದ್ಬಿಟ್ಟು ಶಾವಿಗೆ ಐಸ್ ಕ್ಯಾಂಡಿ ಮಾಡಿದ್ದೆ. ನನಗೆ ಇದು ತುಂಬಾ ಫೇವ್ರೇಟು. ಚಿಕ್ಕದ್ರಲ್ಲಿ ನಾವು ಅವಾಗ 2 ರುಪೀಸ್ ಕೊಟ್ಟರೆ, ಫಸ್ಟು 1 ರುಪಿ ಇತ್ತು, ಸಡನ್ನಾಗಿ 2 ರುಪೀಸ್ ಆಗೋಯ್ತು ಇದು. 2 ರುಪೀಸ್ ಕೊಟ್ಟರೆ ಶಾವಿಗೆ ಐಸ್ ಕ್ಯಾಂಡಿ ಕೊಡೋರು.
ಚೆನ್ನಾಗೈತಾ?
ಮಾಮೂಲಿ 1 ರುಪಿಗೆ ಮಾಮೂಲಿ ಕ್ಯಾಂಡಿ ಥರ ಕಲರ್ ಕ್ಯಾಂಡಿನ ಕೊಡೋರು.
ಹ್ಞೂ ತಗ ತಿನ್ನು.
ಇದು ತುಂಬಾ ಚೆನ್ನಾಗಿ ಬಂದಿತ್ತು.
ಏನು ಎರಡನ್ನೂ ತಗೊಂಡಿದ್ದಿಲ್ಲ ಅರ್ಧಿಕು?
ನನ್ನ ಮಕ್ಳಿಗೆ ಕೂಡ ತುಂಬ ಇಷ್ಟ ಆಯಿತು. ನನ್ನ ಮಗ ಎರಡು ಇಟ್ಕೊಂಡು ಕೂತವನೆ.
ನನಗೆ ಮರಿ. Thank you. ನಾವು ಚಿಕ್ಕದ್ರಲ್ಲಿದ್ದಾಗ ಈ ಥರ ಐಸ್ ಕ್ರೀಮ್, ಐಸ್ ಕ್ಯಾಂಡಿ ಬರೋದು.
మమ్మీ, నేను కూడా ఇంత ఉన్నప్పుడు పెద్ద ఐస్ క్రీమ్ రావాలి అప్పుడు కాదు మమ్మీ, నీ చిన్నప్పుడు పెద్ద ఐస్ క్రీమ్ వచ్చింది నాకు.
ಹ್ಞೂ ವಾ, ಸೂಪರ್ ಆಯ್ತಲ್ವಾ?
మమ్మీ.
ಇದು ಏನು ಐಸ್ ಕ್ಯಾಂಡಿ ಹೇಳಿ?
అదా పైసా పైసా ఐస్ క్రీమ్.
ಹ್ಞೂ, ಶಾವಿಗೆ ಐಸ್ ಕ್ಯಾಂಡಿ.
సాల్గే ఐస్ క్యాండీ.
ಹ್ಞೂ ಹ್ಞೂ ಚೆನ್ನಾಗೈತಾ?
టేస్ట్ బాగుందన్నమాట.
ಬಾಂದ? ಓಕೆ. ನಮ್ಮನೆ ನಾಯಿ, ನಾಯಿ ಬಿಳ ನಾಯಿ ಸಾಕೊಂಡಿದ್ದೀವಿ ಒಂದು ಬಿಳ ನಾಯಿನ ಅಲ್ವೇನವ? ಬಿಳ ನಾಯಿ. ಆ ನೀನು ಯಾರು ಬಿಳ ನಾಯ? ನೀನು ಬಿಳ ನಾಯಿ.
ಇವತ್ತು ಮಧ್ಯಾಹ್ನ ಒಬ್ಬಂಗೆ ಮಟನ್ ಬೇಕು ಅಂತಂದ. ನಾವೆಲ್ಲರೂ ಮಟನ್ನೇ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ನಮಗೆಲ್ಲರಿಗೂ ಆಗುತ್ತೆ, ಪಲಾವ್ ಥರ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಒನ್ ಟೈಮಿಗೆ ಅಂತ. ಇಲ್ಲ, ನನಗೆ ಚಿಕನ್ ಬೇಕೇ ಬೇಕು ಅನ್ನಂತೆ ನಮ್ಮ ಚಿಕ್ಕವನು. ಸರಿ ಅಂತಂದ್ಬಿಟ್ಟು ಮಟನು ಚಿಕನ್ನು ಎರಡನ್ನೂ ತೊಗೊಂಡು ಬಂದಿದ್ದರು. ಚಿಕನ್ನಲ್ಲಿ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೆ ನಾನು. ಇದಕ್ಕೆ ಸ್ವಲ್ಪ ಆಯಿಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಈರುಳ್ಳಿ, ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಉಪ್ಪು, ಮತ್ತು ಅರಿಶಿನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಒಂದು 5 ವಿಷಲನ್ನು ಕೂಗಿಸ್ಕೊಂಡಿದ್ದೆ ಇದನ್ನು. ಯಾಕಂದರೆ ಡೈರೆಕ್ಟು ನಾವು ಪಲಾವ್ಗೆ ಇದು ಹಾಕೊಳ್ಳೋದ್ರಿಂದ ಮಟನ್ನ ಒಂದೊಂದು ಸಲ ಬೇಯುತ್ತೆ, ಒಂದೊಂದು ಸಲ ಬೇಯಲ್ಲ. ಇಲ್ಲ ಆಂಧ್ರದಲ್ಲಿ ಅಷ್ಟು ಮಟನ್ ಚೆನ್ನಾಗಿರಲ್ಲ, 800 ರೂಪಾಯಿ ಕೆಜಿ ಆದರೂ ಚೆನ್ನಾಗಿರಲ್ಲ. ಸರಿ ಅಂತಂದ್ಬಿಟ್ಟು ಒಂದು 5 ವಿಷಲನ್ನು ಒಡೆಸ್ಕೊಳ್ಳೋಣ ಅಂತಂದ್ಬಿಟ್ಟು 5 ವಿಷಲನ್ನು ಒಡೆಸ್ಕೊಂಡಿದ್ದೆ. ಒಗ್ಗರಣೆಗೆ ಅಂತಂದ್ಬಿಟ್ಟು ಪಲಾವ್ಗೆ ಮತ್ತು ಚಿಕನ್ನ ಚಾಪ್ಸ್ ಥರ ಮಾಡೋಣ ಅಂತ ಅಂದ್ಕೊಂಡು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ಪುದೀನ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಮೆಣಸು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡಿದ್ದೆ. ನಾನಿವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ಮಟ್ಕೆನಲ್ಲಿ ಪಲಾವು ಮತ್ತು ಮಟ್ಕೆನಲ್ಲಿ ಗ್ರೇವಿ ಮಾಡಿದ್ದೆ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ಪಲಾವು ಅಷ್ಟೇ, ಮಾಮೂಲಿ ನಾನು ತಪ್ಪಲೇಲಿ ಮಾಡೋದಕ್ಕಿಂತ ತುಂಬ ಸ್ವಲ್ಪ ಡಿಫ್ರೆಂಟಾಗಿ ಬಂದಿತ್ತು ಪಲಾವು. ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ನಾನಿಲ್ಲಿ ಏನು ಪೇಸ್ಟನ್ನು ಹಾಕ್ಕೊಂಡೆ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಪೇಸ್ಟನ್ನು ಹಾಕ್ಕೊಂಡು ನೀಟಾಗಿ ಚಿಕನ್ನ ಹಾಕ್ಕೊತಾ ಇದ್ದೀನಿ. ಬಾಯ್ಲರ್ ಆದ್ರೂ, ಸಾರಿ, ಇದು ಬಾಯ್ಲರಲ್ಲ, ಇನ್ನೊಂದೇನೋ ಗಟ್ಟಿ ಬರುತ್ತಲ್ಲ ಆ ಥರ ಚಿಕನ್ ಇದು. ತುಂಬಾ ಚೆನ್ನಾಗಿ ಬೆಂದಿತ್ತು, ಇಷ್ಟ ಆಯಿತು. ನಮ್ಮ ಮನೆಯವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಮಟ್ಕೆನಲ್ಲಿ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಒಂದು ಸಲ ಮಟ್ಕೆನಲ್ಲಿ ಈ ಥರ ಮಾಡಿಕೊಂಡ್ರೆ ನನಗೆ ಇಷ್ಟ ಆಯಿತು. ನೆಕ್ಸ್ಟ್ ಇನ್ನೊಂದು ಸಲ ಮಾಡಿದಾಗ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡ್ಕೊತೀನಿ. ಏಕೆಂದರೆ ಜಾಸ್ತಿ ನಾನಿಲ್ಲಿ ವೀಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಮಕ್ಕಳು ತುಂಬಾ ಗಲಾಟೆ ಮಾಡ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ವೀಡಿಯೋ ಏನು ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಸಿಂಪಲ್ಲಾಗಿ ಒಂದಷ್ಟು ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ವಿಡಿಯೋ ಮಾಡೋಣ, ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಮಾಡೋಕ್ಕಾಗಲಿಲ್ಲ. ಹಾಲಿಡೇ ಇದ್ರೂ ಅಂತೂ ಏನು ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಸರಿ ಅಂತ ಅಂದ್ಬಿಟ್ಟು ಹಾಗೆ ಮಾಡಿದೆ ಸಿಂಪಲ್ಲಾಗಿ ಒಂದು 2 ಮಿನಿಟ್ಸು ಬೇಯಿಸ್ಕೊಂಡು ನೀಟಾಗಿ ಈ ರೀತಿ ನಮಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಪಲಾವು ಅಷ್ಟೇ, ಪಲಾವು ಮಟ್ಕೆನಲ್ಲೇ ಮಾಡಿದ್ದೆ. ತುಂಬಾ ಇಷ್ಟ ಆಯಿತು, ಖುಷಿ ಆಯಿತು ತಿಂದು. ನಮ್ಮ ಮನೆಯವ್ರು ಕೂಡ ಚೆನ್ನಾಗಿದೆ ಅಂತಂದರು, ಮಕ್ಳಿಗೂ ಕೂಡ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು. ಇದಾದಮೇಲೆ ನಾವು ಇಲ್ಲಿ ನಮ್ಮ ಆಂಧ್ರದಲ್ಲಂತೂ ಎನಿ ಟೈಮ್ ಫ್ಯಾನ್ ಓಡ್ತಾನೆ ಇರಬೇಕು, ಇಲ್ಲ ಅಂದರೆ ಇರೋದಕ್ಕೆ ಚಾನ್ಸ್ ಇರೋಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲು ಸೆಕೆ. 38-40 ಡಿಗ್ರಿನಲ್ಲಿ ಇವಾಗಿನ್ನು ಸ್ಟಾರ್ಟಿಂಗಲ್ಲಿ ಇಷ್ಟೊಂದಿದೆ. ನಮ್ಮ ಕಡೆಯಲ್ಲೂ ಇಷ್ಟೇ ಬಿಸಿಲಿದೆಯಂತೆ ಇವಾಗ ನಮ್ಮ ಅಮ್ಮಂಗೆ ಅಂತಿದ್ರು. ತುಂಬಾ ಸೆಕೆ, ಇರೋಕ್ಕಾಗ್ತಾಯಿಲ್ಲ ಇಲ್ಲಂತೂ, ಅಷ್ಟು ಸೆಕೆ ಆಗ್ತಾಯಿದೆ, ಅಲ್ಲಿಗಿಂತ ಜಾಸ್ತಿ ಆಗ್ತಾಯಿದೆ ಇಲ್ಲಿ ಸೆಕೆ ಅಂತ. ಅಲ್ಲೇ ಅಷ್ಟಿರಬೇಕು ಅಂತಂದರೆ ಇಲ್ಲಿ ತುಂಬಾ ಸೆಕೆ. ನೋಡಿ, ನನ್ನ ಮಕ್ಕಳಂತೂ ಕೇಳಂಗೇ ಇಲ್ಲ.
ಬಂಡ್ರೋ ಊಟ ಮಾಡಿ ಅಂತಂದರೆ ಹಿಂಗೆ ಆಟ ಆಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ರಪ್ ಅಂತ ದೂಕೋದು. ಅದೇನಾದರೂ ಕೆಳಗಡೆಗೆ ಬಿದ್ದರೆ, ಎಲ್ಲಾದರೂ ಏಟಾದರೆ ನಾವ್ರೇನಕ್ಕೂ ಆಗಲ್ಲ, ನಮಗೆ ಭಯ ಎಲ್ಲಾದರೂ ಬಿದ್ದುಬಿಡ್ತವೆ ಅಂತ. ನೋಡಿ, ಬುಕ್ಕೆಲ್ಲ ಅಲ್ಲಲ್ಲೇ ಹಾಕ್ಕೊಂಡು ದೊಡ್ಡವನು ಸ್ವಲ್ಪ ಹೇಳಿದ್ದು ಕೇಳ್ತಾನೆ, ಪರವಾಗಿಲ್ಲ. ಆದರೆ ಚಿಕ್ಕವನು ಮಾತ್ರ ನಿಜವಾಗ್ಲೂ ನಮಗೆ ಸಖತ್ ಹಿಂಸೆ. ಇಬ್ಬರನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಯಪ್ಪ ದೇವ್ರೆ. ಇದಾದಮೇಲೆ ನಮ್ಮ ಅಂಗಡಿ ಹತ್ರಕ್ಕೆ ಹೋದ್ವಿ. ಅಲ್ಲೂ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಊಟ ಎಲ್ಲ ಮಾಡಿ ನಮ್ಮ ಶಾಪ್ ಹತ್ರಕ್ಕೆ ಹೋದ್ವಿ. Thank you for watching. Video ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ. Thank you.